ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಇವತ್ತು ಬಹಳ ಅರ್ಥಪೂರ್ಣವಾದಂಥ ಕೆಲಸ ನಮ್ಮ ಕಿತ್ತೂರು ಕೋಟೆ ಭಾಗದಲ್ಲಿ ಆಗ್ತಾ ಇದೆ ಅನ್ನುವಂಥ ಸಂತೋಷ ನಮಗೆಲ್ಲರಿಗೂ ಕೂಡ ಇದೆ. ಈಗ ಅಭಿವೃದ್ಧಿ ಕೆಲಸಗಳಲ್ಲಿ ಮೊದಲನೇದಾಗಿ ನಾವು ಕಳೆದ ವರ್ಷನೇ ಮೊದಲನೇದು ನಾವು ಆದ್ಯತೆ ಕೊಟ್ಟಂತಹದ್ದು ಕೋಟೆ ಏನು ಶಿಥಿಲವಾಗಿದೆ, ಈ ಕೋಟೆ ಕೆಲ ಭಾಗದಲ್ಲಿ ಸ್ವಲ್ಪ ಅದನ್ನು ದುರಸ್ತಿ ಮಾಡಿದ್ದಾರೆ, ರಿಪೇರಿ ಆಗಿದೆ. ಆದರೆ ನಮ್ಮ ಕಣ್ಣಿಗೆ ಕಾಣುವ ಹಾಗೆ ಈ ಭಾಗದಲ್ಲಿ ಇಲ್ಲಿ ಎಲ್ಲಾನು ಕೂಡ ಇನ್ನೂ ಕೋಟೆಯ ದುರಸ್ತಿ ಆಗಬೇಕಾಗಿದೆ, ರಿಸ್ಟೋರೇಷನ್ ಆಗಬೇಕಾಗಿದೆ. ಸೊ ಹಾಗಾಗಿ ಕೋಟೆ ಏನೇನು ಕೋಟೆಯ ಗೋಡೆ ಕೂಡ ಒತ್ತಡವನ್ನ ತಂದು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅವರ ಒತ್ತಡಕ್ಕೆ ಓಗೊಟ್ಟು ಈ ಭಾಗದಲ್ಲಿ ಕೋಟೆ ಮತ್ತು ಇದರ ಸುತ್ತಮುತ್ತ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಾಕಷ್ಟು ಹಣವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒದಗಿಸಿಕೊಟ್ಟಿದ್ದಾರೆ. ಅದೆಲ್ಲದರ ಶ್ರೇಯಸ್ಸು ಮಾನ್ಯ ಶಾಸಕರು ಅವರಿಗೆ ಸಲ್ಲಬೇಕಾಗತ್ತೆ. ಯಾಕೆ ಅಂದ್ರೆ ಬಹಳ ಆಸಕ್ತಿಯಿಂದ ಈ ಕೆಲಸ ಆಗಲೇಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ವಿಷಯವನ್ನ ಮನವರಿಕೆ ಮಾಡಿ ಅವರು ಮತ್ತು ಪೂಜ್ಯ ಸ್ವಾಮೀಜಿಯವರು ಇಬ್ಬರು.
ಸರ್ ತೊಪ್ಪಿಗೆ ಹಾಕೋರಿ ಸರ್. ಸರ್ ಪ್ಲೀಸ್.
ಜೋರಾದ ಪ್ರೀತಿಯ ಚಪ್ಪಾಳೆ ಮುಖಾಂತರ ನಾವೆಲ್ಲ ಸನ್ಮಾನ್ಯ ಕಂದಾಯ ಸಚಿವರನ್ನ ಅಭಿನಂದಿಸೋಣ. ವಂದನೆಗಳು. ಇನ್ನು ಮುಂದೆ
ಹರಿಯಾಣ ಹಾಗೂ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಂಗ್ರೆಸ್ ನೇತೃತ್ವದ ಪಕ್ಷ ಮತ್ತು ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಗಠಬಂಧನಿಗೆ ಜನಗಳ ಬಹುಮತ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಮಾನ್ಯ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀಯುತ ನ್ಯಾಯ ಸಿಗಬೇಕು. ದೇಶದಲ್ಲಿ ಕೆಲವೇ ಕೆಲವು ಶ್ರೀಮಂತರು ಅನುಕೂಲ ಆದರೆ ಸಾಲದು, ಜನಸಾಮಾನ್ಯರಿಗೆ ಯಾವುದೂ ಅನುಕೂಲ ಆಗ್ತಾ ಇಲ್ಲ. ದೇಶದಲ್ಲಿ ಉದ್ಯೋಗ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದರ ವಿರುದ್ಧ ಶ್ರೀಯುತ ರಾಹುಲ್ ಗಾಂಧಿ ಅವರು ಈ ದೇಶದ ಜನಸಾಮಾನ್ಯರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಕಳೆದ ಲೋಕ ಕಾಂಗ್ರೆಸ್ ಮಿತ್ರ ಪಕ್ಷಗಳಿಗೆ ಕೊಟ್ಟಿದ್ದಾವೆ. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಇವತ್ತು ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್ ಪರವಾದಂತ ಜನ ಬೆಂಬಲ ವ್ಯಕ್ತ ಆಗಿರೋದು ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇರೋದಲ್ಲ, ಮತ್ತಷ್ಟು ಬಲ ಆಗ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಮಹಾರಾಷ್ಟ್ರದಲ್ಲೂ ಕೂಡ ಚುನಾವಣೆ ಬರ್ತಾ ಇದೆ. ಬಹುಶಃ ಅಲ್ಲಿಯೂ ಕಾಂಗ್ರೆಸ್ ನೇತೃತ್ವದ ಮಿತ್ರ ಪಕ್ಷಗಳಿಗೆ ಬಹುಮತ ಸಿಗುತ್ತೆ ಅನ್ನುವಂತ ನಿರೀಕ್ಷೆ ಇದೆ. ಒಟ್ಟಾರೆ ದೇಶದಲ್ಲಿ ಈ ಬಡವರ ವಿರೋಧಿ ಸರ್ಕಾರ ಏನಿದೆ, ಜನಸಾಮಾನ್ಯರಿಗೆ, ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಕೊಡೋದಕ್ಕೆ ಆಗದೇ ಇರುವಂತಹ ಕೇಂದ್ರ ಸರ್ಕಾರ ಏನಿದೆ ಮತ್ತು ಕೆಲವೇ ಕೆಲವು ಅದಾನಿ ಅಂಬಾನಿ ಅಂತ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಬಿಜೆಪಿಯ ವಿರುದ್ಧ ಒಂದು ಜನಾಭಿಪ್ರಾಯ ದೇಶದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಇಷ್ಟು ದೊಡ್ಡ ಬದಲಾವಣೆ ಕರ್ನಾಟಕ ಮುನ್ನುಡಿ ಆಯ್ತಂತ
ನೋಡಿ, ರಾಜಕೀಯವಾಗಿ ನಾವು ಇದು ಒಂಥರ ಕಾಲದ ಚಕ್ರ ಇದ್ದಾಗೆ, ಕಾಲದ ಚಕ್ರ ಬದಲಾವಣೆ ಜಗತ್ತಿನ ನಿಯಮ. ನಾನು ಯಾರನ್ನು ಕೂಡ ಅವನತಿ ಅಂತ ನಾನು ವಿಶ್ಲೇಷಣೆನೂ ಮಾಡೋದಿಲ್ಲ, ಯಾರಿಗೂ ಅವನತಿಯನ್ನ ನಾನು ಆಶಿಸೋದು ಇಲ್ಲ. ಆದ್ರೆ ಒಂದು ಏನು ಬಿಜೆಪಿ ಸರ್ಕಾರ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇದೆ, ಸಾಮಾನ್ಯ ಭಾರತೀಯರ ಹಿತವನ್ನ ಕೈಬಿಟ್ಟಿದೆ. ಅದರ ವಿರುದ್ಧವಾಗಿ ಜನ ಇವತ್ತು ಎಚ್ಚರ ಆಗಿದ್ದಾರೆ. ಅವರು ಏನ್ ಮಾಡ್ತಾರೆ, ಬಿಜೆಪಿಯವರು ಹೊಟ್ಟೆಪಾಡಿನ ವಿಷಯಗಳನ್ನ ಮುಚ್ಚಾಕೋದಿಕ್ಕೆ ಭಾವನಾತ್ಮಕ ವಿಷಯಗಳನ್ನ ತಗೊಂಡ್ ಬಂದು ಭಾವನಾತ್ಮಕ ರಾಜಕೀಯ ಮಾಡ್ತಾರೆ. ಅದಕ್ಕೂ ಒಂದು ಕಾಲ ಇತ್ತು, ಆದ್ರೆ ಈಗ ಜನ ಜಾಗೃತರಾಗ್ತಾ ಇದ್ದಾರೆ.